ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತು ನಾನು ಗುಳ್ಳರ್ಗಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಗುಳ್ಳರ್ಗಿ ರೀ ಶ್ರಾವಣ ಮಾಸದ ಗೌರಿ ನೈವೇದ್ಯಕ್ಕೆ ಭಾಳ ಶ್ರೇಷ್ಠ ಅದ. ಅಂದ್ರೆ ಹಾಡ್ನಾಗೆಲ್ಲ ಈ ಗುಳ್ಳೋರ್ಗಿ ಅಂತ ಬಂದದ. ಹಾಡ್ನಾಗ ಬಂದದ್ದು ಎಲ್ಲ ಮಾಡ್ಲಿಕ್ಕೆ ಆಗಂಗಿಲ್ಲ ಬಿಡ್ರಿ, ಆದ್ರೆ ಯಾವ್ದು ನಮಗೆ ಸರಳ ಅನ್ನಿಸ್ತ ಅದನ್ನಾರ ಮಾಡ್ಲಿಕ್ಕೆ ಬರ್ತದಲ್ಲ. ಅದಕ್ಕೆ ಗುಳ್ಳೋರ್ಗಿ ಭಾಳ ಸರಳ ಆಗ್ಯದ ಮಾಡಲಿಕ್ಕೆ. ಈ ಗುಳ್ಳೋರ್ಗಿ ಮಾಡ್ಬೇಕಾದ್ರೆ ನೋಡ್ರಿ, ಒಳಗೆ ಹುದುಗಿಟ್ಟು ಮಾಡ್ಲಿಕ್ಕೆ ಬರ್ತದ. ಮತ್ತು ಕಡ್ಲಿಬೇಳೆ ಹೂರ್ಣ ಮಾಡಿದಾಗ ಕಡುಬು ಮಾಡ್ಲಿಕ್ಕೆ ಮಾಡಿರ್ತೀವಲ್ಲ, ಅವಾಗ ಆ ಹೂರ್ಣ ಇಟ್ಟು ಈ ಗುಳ್ಳೋರ್ಗಿ ಮಾಡ್ಲಿಕ್ಕೆ ಬರ್ತದೆ. ಎರಡು ರೀತಿನೂ ಮಾಡ್ಲಿಕ್ಕೆ ಬರ್ತದೆ. ನಾವು ಅಡ್ಗೆ ಮಾಡುವಾಗ ಯಾವ್ದು ಅನುಕೂಲ ಯಾವಾಗ ಯಾವಾಗ ಆಗ್ತದ ಅವಾಗ ನಮಗೆ ಮಾಡ್ಲಿಕ್ಕೆ ಸಾಧ್ಯದ. ಇವತ್ತು ನಾ ಗಿಲ್ಗಂಚಿ ಮಾಡ್ಲಿಕ್ಕತ್ತಿದ್ದೆ, ಅದಕ್ಕೆ ಏನು ಮಾಡ್ತೀನಿ, ಗುಳ್ಳೋರ್ಗಿನೂ ಮಾಡಿಬಿಡೋಣ ಅಂತ ಹೇಳಿ ಇದಕ್ಕೆ ತಯಾರು ಮಾಡ್ಕೊಳಕತ್ತೀನಿ. ಚಿರೋಟಿ ರವೆ ಇಟ್ಕೊಂಡಿನಿ ಒಂದು ವಾಟಗ, ಅದಕ್ಕೆ ಎಣ್ಣೆ ಕಾಸಿ ಹಾಕ್ತೀನಿ. ಆಮೇಲೆ ಆ ಚಿರೋಟಿ ರವಾಕ್ಕೆ ಎಣ್ಣೆ ಎಲ್ಲ ಚಂದಾಗಿ ಹತ್ತ ಹಂಗೆ ಕೈ ಆಡಿಸ್ಬೇಕು. ಆಮೇಲೆ ಹಾಲು ಹಾಕಿ ಅದನ್ನು ಕಲಸ್ಬೇಕು. ಗಟ್ಟಿಯಾಗಿ ಕಲಸ್ರಿ. ಸ್ವಲ್ಪ ಗಟ್ಟಿದ್ರೂ ಅಡ್ಡಿ ಇಲ್ಲ. ಆಮೇಲೆ ನಮ್ಗೆ ಗಟ್ಟಿ ಆಗ್ಯದಲ್ಲ ಅಂದ್ರೆ ಒಂದು ಸ್ವಲ್ಪ ಹಾಲು ಹಾಕಿ ಮತ್ತೆ ಮಿದ್ಕೊಳಿಕ್ಕೆ ಅದಕ್ಕೆ ಎಷ್ಟು ಹದ ಬೇಕೋ ಹಂಗೆ ನಾವು ಮಿದ್ಕೊ ಮಿದ್ಕೊಳಿಕ್ಕೆ ಸಾಧ್ಯ ಅದ. ಗಟ್ಟಿಯಾಗಿ ಕಲಸಿ ಒಂದು ತಾಸು ಅದನ್ನು ಮುಚ್ಚಿಟ್ಬಿಡ್ರಿ. ಆಮೇಲೆ ಗಟ್ಟಿಯಾಗಿದ್ರೆ ಸ್ವಲ್ಪ ಹಾಲು ಹಾಕಿ ಮಿದ್ಕೊಂಬಿಟ್ಟು ಹದ ಮಾಡಿಕೊಡ್ರಿ. ಈಗ ಗುಳ್ಳೋರ್ಗೆ ಒಳಗೆ ಹಾಕ್ಲಿಕ್ಕೆ ಹುದುಗ್ ಮಾಡೋಣ. ಇದಕ್ಕೆ ಬೇಕಾಗೋ ಸಾಮಾನು ನೋಡ್ರಿ. ಪುಟಾಣಿ ಹಿಟ್ಟು ಒಂದು ವಾಟ್ಗ ತೊಗೊಂಡಿನಿ. ಒಂದು ಅರ್ಧ ಬಟ್ಲದಷ್ಟು ಈ ಒಣ ಕೊಬ್ಬರಿ ಹೆರಿದು ಬಿಸಿ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಕಸಕಸಿ ಬಿಸಿ ಮಾಡಿದ್ದು, ಯಾಲಕ್ಕಿ ಪುಡಿ ಮತ್ತು ಬೆಲ್ಲ. ಬೆಲ್ಲ ಅದಕ್ಕೆ ತಕ್ಕಷ್ಟು, ಯಾರಿಗೆ ಎಷ್ಟು ಸಿಹಿ ಬೇಕೋ ಅದನ್ನು ಅಷ್ಟು ಅಳತಿ ತಗೊಳ್ಳಿ. ಈಗ ನಾನು ಇದನ್ನು ಚಿರೋಟಿ ರವೆ ಹಾಲನ್ನ ಕಲಸಿಟ್ಟು ಒಂದು ತಾಸಾಗಿತ್ತು. ಈಗ ಇದನ್ನು ಉರುಳಿ ಮಾಡಿ ಈ ಎಲ್ಲ ಹಾಳಿ ಲಟ್ಟಿಸ್ತೀನಿ ನೋಡಿರಿ. ಗುಳ್ಳೋರ್ಗಿಗೆ ಗುಂಡಾಗಿ ಹಾಳಿ ಲಟ್ಟಿಸ್ಬೇಕು, ಗಿಲಗಂಚಿಗೆ ಸ್ವಲ್ಪ ಉದ್ದಾಗಿ ಇರಬೇಕು. ಎರಡನ್ನೂ ಹೆಂಗೆ ಲಟ್ಟಿಸ್ತೀನಿ ನೋಡಿರಿ. ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಸ್ವಲ್ಪನ ಮಾಡಿ ತೋರಿಸ್ಲಿಕ್ಕತ್ತೀನಿ. ಗುಳ್ಳೋರ್ಗೆ ಹೆಂಗೆ ಮಾಡಬೇಕು, ಅಡ್ಗೆ ಜಾಸ್ತಿ ಇರ್ತದೆ, ಸಾಕು ನಾಲ್ಕು ನಾಲ್ಕೆ ಮಾಡಿ ನಾನು ಅಷ್ಟೇ ಮಾಡ್ಲಿಕ್ಕತ್ತೀನಿ. ಅಷ್ಟಮಿಗಾದ್ರೆ ಭಾಳ ನೈವೇದ್ಯ ಇರ್ತವೆ, ಭಾಳ ಬೇಕಾಗ್ತದೆ. ಈಗ ಒಂದು ನಾಲ್ಕು ಸಾಕು. ಎಲ್ಲ ಮಾಡ್ಲಿಕ್ಕೆ ಭಾಳ ಅವಸರ ಆಗ್ತದೆ. ಎಲ್ಲ ಲಟ್ಟಿಸಿ ಇಟ್ಕೊಂಡು ಒಂದೇ ಸರ ಅವತ್ರನ್ನ ಒಳಗೆ ಹುದುಗೆ ಹಾಕಿ ಹಾಲು ಹಚ್ಚಿ ಹೆಂಗೆ ಮಾಡಬೇಕು ಅನ್ನೋದು ತೋರಿಸ್ತೀನಿ. ಈಗ ನೋಡಿರಿ, ನಾಲ್ಕು ಹಾಳಿ ಹಾಕ್ಕೊಂಡಿನಿ, ಗುಂಡಗೆ ಲಟ್ಸಿದ್ದವ. ಇವಕ್ಕೆಲ್ಲ ಸುತ್ತಲೂ ಹಾಲು ಹಚ್ತೀನಿ. ನಡ್ಬರ್ಕ ಹುದುಗೆ ಹಾಕಿ ಮ್ಯಾಲೆ ಒಂದು ಹಾಳಿ ಇಟ್ಟು ಅವನ್ನೆಲ್ಲ ಒತ್ತಬೇಕು. ಭಾಳ ಸರಳ ಅದ ರೀ. ಅದೇನೋ ಗುಳ್ಳೋರ್ಗಿ ಅಂದ್ರೆ ಏನು ಎಂತು ಅಂಥೇಳಿ ನಮ್ಗೆ ಕನ್ಫ್ಯೂಸ್ ಬೇಡ.
ಅದೇ ಹುದುಗು ಇದನ್ನು ಹಾಕ್ಬೇಕಾದ್ರೆ ನೋಡ್ರಿ, ಹಿಂಗೆ ಮುದ್ದೆ ಮಾಡಿ ಮಾಡಿ ಹಾಕ್ರಿ. ಮುದ್ದೆ ಮಾಡಿ ಮಾಡಿ ಹಾಕಿದ್ರೆ ಹರಡಂಗಿಲ್ಲ, ಅತ್ಲಾಗ ಇತ್ಲಾಗ ಬರಂಗಿಲ್ಲ. ಅದು ಬಂತು ಅಂದ್ರೆ ಮತ್ತೆ ದಂಡಿ ತನಕ ಬಂತಂದ್ರೆ ಅದು ಬೆಲ್ಲ ಆದ ಕೂಡಲೇ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಲ್ಪ ಬೆಲ್ಲ ಮೆತ್ತಗಿದ್ರೆ ಇನ್ನೂ ಚಲೋ ಇರ್ತದೆ. ಇದು ಉಂಡಿ ಬೆಲ್ಲ ಅಂದರೂ ಹಿಂಗದ ನೋಡ್ರಿ ನಮ್ಮದು. ಈಗ ಮ್ಯಾಲೆ ಒಂದು ಹಾಗೆ ಗುಂಡೊಂದು ಹಾಳಿ ತೊಗೊಂಡು ಅದ್ರ ಮ್ಯಾಲೆ ಮುಚ್ಚಿ ಅದನ್ನು ಒತ್ತಬೇಕು. ಆ ಒತ್ತಿದಾಗ ಅದನ್ನು ಎತ್ತಿದ್ರೆ ಒಂಚೂರು ಅದು ಹುದುಗ ಹೊರಗೆ ಬೀಳಬಾರ್ದು. ಹಿಂಗೆ ನಾಲ್ಕು ಚೆಂದಾಗಿ ಒತ್ತಿ, ಬೇಕಂದ್ರೆ ಚಿರ್ಣಾದಿಂದ ಕೊರೀರಿ, ಇಲ್ಲಾಂದ್ರೆ ಮುರ್ಗಿ ಮಾಡೋದು ಹೇಳ್ಕೊಟ್ಟಿನಲ್ಲ, ಮುರ್ಗಿ ಮಾಡ್ಬೋದು. ಒಟ್ಟಿನ ಮೇಲೆ ಅದನ್ನು ಏನಾದರೂ ಮಾಡಿದ್ರೆ ಗಟ್ಟಿ ಕೂಡ್ತದೆ. ಈಗ ನೋಡಿರಿ, ಎತ್ತಿದ್ರೆ ಒಟ್ಟು ಹೊರಗೆ ಬರಂಗಿಲ್ಲ. ಈಗ ಹಿಂಗೆ ಇಟ್ಕೊಂಡು ಚಿರಣ ಅಂತ ನಮ್ಮ ಕಡೆಗೆ ಗಿಲ್ಗಂಚಿ ಎಲ್ಲ ಮಾಡೋ ಹೊತ್ನಾಗ ಆ ಚಿರಣ ಇರ್ತದೆ, ಅದರಿಂದ ಕೊರೆದ್ರೆ ಬರ್ತದೆ. ಜಾಸ್ತಿ ಜಾಸ್ತಿ ಕೊರೆದ್ರೆ ಅತ್ಲಾಗಿಂದ ಒಳಗಿಂದ ಹೂ ಹುದುಗುನು ಹೊರಗೆ ಬರಬಾರ್ದು. ಅದಕ್ಕೆ ನಾನು ಅಗದಿ ದಂಡಿಯಿಂದ ಕೊರಿಲಿಕತ್ತೀನಿ. ಒಂದೆರಡು ಕೊರ್ದದ್ದು ತೋರಿಸ್ತೀನಿ, ಒಂದೆರಡು ಮುರ್ಗಿ ಮಾಡಿದ್ದು ತೋರಿಸ್ತೀನಿ, ಎರಡೂ ನೋಡ್ಕೊಡ್ರಿ. ಭಾಳ ಸರಳ ಅದ ಬಿಡ್ರಿ ಇದೇನು, ಸುಮ್ಮ ಬಾಯಲ್ಲೇ ಹೇಳೋದಷ್ಟು. ಇದು ಗುಳ್ಳೋರ್ಗಿ ಏನಪ್ಪ ಗುಳ್ಳೋರ್ಗಿ ಇದು ನಾವು ಹೆಂಗೆ ಮಾಡಬೇಕು, ಅದೇನು ತ್ರಾಸಿಲ್ಲ. ಯಾವತ್ತು ಹೂರ್ಣಕ್ಕೆ ಹಾಕಿರ್ತೀವಿ ಅದರಿಂದನೇ ಮಾಡ್ಲಿಕ್ಕೆ ಬರ್ತದೆ. ಗಿಲ್ಗಂಚಿ ಮಾಡೋ ಟೈಮ್ನಾಗ ಅದು ಎರಡೆರಡು ಮಾಡಿ ಗೌರಿಗೆ ನೈವೇದ್ಯಕ್ಕೆ ಹಾಕ್ಲಿಕ್ಕೆ ಬರ್ತದೆ. ಅಡುಗೆ ಒಳಗೆ ನಮ್ಮದು ನಾವೇ ಅನುಕೂಲ ಮಾಡ್ಕೋಬೇಕಷ್ಟೆ. ಹೆಂಗೆ ಹೆಂಗೆ ನಮಗೆ ವ್ಯಾಳೆ ಸಿಗ್ತದೋ ಹಂಗಂಗೆ ಮಾಡ್ಕೋತ ಹೋಗೋದು ಅಷ್ಟೇ. ಇದು ವ್ಯಾಳೆ ಭಾಳ ಸಿಗಂಗಿಲ್ಲ ಮಡಿ ಒಳಗೆ, ಯಾಕಂದ್ರೆ ಬಡ ಬಡ ಅಡುಗೆ ಮಾಡಬೇಕು. ಒಂದು ಎರಡು ಚಟ್ನಿ, ಕೋಸಂಬರಿ, ಪಲ್ಯ, ಖಾರೇಸು ಹಾಗೆಲ್ಲ ಇದ್ದಾಗ ಎಲ್ಲನೂ ಭಾಳ ಭಾಳ ಮಾಡ್ಲಿಕ್ಕೆ ಆಗ್ತಿರಂಗಿಲ್ಲ. ಅಗದಿ ದಂಡಿ ದಂಡಿ ಕೊರ್ದೀನಿ, ಅದಕ್ಕೆ ಹಿಂಗಾಗ್ಯದ. ಭಾಳ ಜಾಸ್ತಿ ಕೊರ್ದೀವಂದ್ರೆ ಹುದುಗೆ ಹೊರಗೆ ಬಂದರೆ ಏನು ಮಾಡೋದು, ಅದಕ್ಕೆ ದಂಡಿ ದಂಡಿಗೆ ಕೊರೆದು ಹಿಂಗೆ ಸ್ವಲ್ಪ ಸೇಪ್ ಮಾಡ್ಕೊಂಬಿಡ್ರಿ. ಮತ್ತು ಮುರುಗಿ ಹೆಂಗೆ ಹಾಕೋದು ನೋಡಿರಿ, ಕಡ್ಬಿಗೆ ತೋರಿಸಿದ್ನಲ್ಲ ಹಿಂಗೆ ಹತ್ತತ್ರ ಹತ್ತತ್ರ ಹಿಂಗೆ ಕೈನಿಂದ ಚಿವುಟದಂಗೆ ಮಾಡಬೇಕು. ಆ ಚಿವುಟಿದಂಗೆ ಮಾಡಿದ್ರೆ ಅದೇ ತಂತಾನೆ ಮುರುಗಿಗತೆ ನೋಡಲಿಕ್ಕೆ ಡಿಸೈನ್ ಬರ್ತದೆ. ಈಗ ಈ ಭಾಷೆ ಮಾತಾಡ್ಲಿಕ್ಕತ್ತೀನಿ, ಯಾರಿಗೋ ಏನೋ ಒಂದು ನನ್ನ ನನಗೆ ಇದು ಹೆಂಗೆ ಮಾತಾಡ್ಲಿಕ್ಕೆ ಹತ್ತೀನಲ್ಲ ಅಂತ ಅನ್ನಿಸ್ಲಿಕ್ಕತ್ತದ. ಆದ್ರೆ ಒಂದು ಸಾರಿ ಆದರೂ ನಮ್ಮ ಭಾಷೆ ಮಾತಾಡಿ ತೋರಿಸ್ಬೇಕನ್ನೋ ಸಲುವಾಗಿ ಮಾತಾಡ್ಲಿಕ್ಕತ್ತೀನಿ. ನನ್ನ ನನಗೆ ಭಾಳ ದಿವಸ ಆಗ್ಯದ ಹಿಂಗೆ ಮಾತಾ ಮನೆಯೊಳಗೆ ಬೇಕಾದಷ್ಟು ಮಾತಾಡ್ತೀವಿ, ಆದರೆ ಹಿಂಗೆ ಹೇಳೋ ಹೊತ್ನಾಗ ಮಾತಾಡ್ಬೇಕಾದ್ರೆ ಏನೋ ಒಂಥರ ಆಗ್ತದೆ. ಚಲೋ ಅನ್ಸಿದ್ರೆ ನೆಕ್ಸ್ಟ್ ಹಿಂಗೆ ಮಾತಾಡ್ತೀನಿ. ಗೊತ್ತಿಲ್ಲ ನನಗೆ, ಎಲ್ಲರೂ ಎಲ್ಲ ರೀತಿ ಭಾಷೆದವ್ರು ಇರ್ತಾರೆ. ಈ ಭಾಷೆ ಅವ್ರಿಗೆ ಹೆಂಗೆ ಅನ್ನಿಸ್ತದೋ ಗೊತ್ತಿಲ್ಲ. ಬರೀ ನಮ್ಮ ಉತ್ತರ ಕರ್ನಾಟಕದವ್ರು ಅಷ್ಟೇ ಇಲ್ಲ, ಇದ್ರಾಗ ಬೇರೆ ಬೇರೆ ಎಲ್ಲಾರನ್ನೂ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಅದಕ್ಕಂಥೇಳಿ ನಾನು ಆ ಭಾಷೆ ಮಾತಾಡ್ಲಿಕತ್ತಿದ್ದೆ. ಈಗ ಇದೊಂದು ಸಾರಿ ಈ ಗುಳ್ಳೋರ್ಗಿಗೆ ಗಿಲ್ಗಂಚಿಗೆ ನನ್ನ ಭಾಷೆ ಮಾತಾಡಿ ತೋರಿಸ್ಲಿಕತ್ತೀನಿ. ಈಗ ನೋಡಿರಿ, ಗಿಲ್ಗಂಚಿಗೆ ಉದ್ದಗೆ ಸೇಪ್ ಮಾಡಿ ಆ ಗಿಲ್ಗಂಚಿಗೂ ಇದೇ ರೀತಿ ಹಾಲು ಹಚ್ಚಿ ಅದನ್ನು ಒಂದು ನಾಲ್ಕು ಮಾಡಿಟ್ಕೊಂಡು ಒಂದೇ ಸರಿ ಕರೀಲಿಕ್ಕೆ, ಯಾಕಂದರೆ ಇವಷ್ಟು ಕರಿಯೋದು ಮತ್ತು ಅವನಷ್ಟು ಮಾಡೋದು, ಸುಮ್ಮನೆ ಒಂದು ಸರಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಬಿಟ್ರೆ ಬಡ ಬಡ ನಾವು ಮಾಡಿ ಇಟ್ಕೊಂಡ್ರೆ ಆಮೇಲೆ ಒಮ್ಮೆ ಕಾಯಿಸಿ ಒಮ್ಮೆ ಕರೆದು ಇಟ್ಕೊಂಡ್ಬಿಡ್ಬೋದು. ಇವೆಲ್ಲ ಲಘು ಲಘು ಆಗ್ತವೆ, ಅಷ್ಟು ಟೈಮ್ ತಗೊಳಂಗಿಲ್ಲ, ಕಡುಬಿನಷ್ಟು ಟೈಮ್ ತಗೊಳ್ಳೋದಿಲ್ಲ ಇದೆಲ್ಲ. ಇದಕ್ಕೂ ಮುಕ್ಕಾಲು ಭಾಗಾರೆ ನಾವು ಇದಕ್ಕೆ ಹಾಲು ಹಚ್ತೀವಿ. ಪೂರ್ಣ ಹಚ್ಚದೇ ಇದ್ದರೂ ಮುಕ್ ಅಂದ್ರೆ ಮೂರು ಪಟ್ಟರೆ ಹಚ್ಚಬೇಕು ಇದನ್ನು. ಅಗದಿ ಅರ್ಧಕ್ಕರ್ಧಕ್ಕೆ ಹಚ್ಚಿದೀವಂದ್ರೆ ಏನಾಗ್ತದೆ, ಒಂಚೂರೇ ಚೂರು ಉಳಿದ್ರೂ ಕಠಿಣ. ಅಲ್ಲಿಂದನೇ ಇದು ಬೆಲ್ಲ ಅಂದ ತಕ್ಷಣ ಒಂಚೂರು ಕರಗಿದ್ರೆ ಹೊರಗೆ ಬರ್ಲಿಕ್ಕೆ ಶುರು ಆಗ್ತದೆ. ಎಣ್ಣೆ ಒಳಗೆ ಬಿಟ್ಟರೆ ಸಾಕು, ಹೊರಗೆ ಬಂತು ಅಂದರೆ ಎಣ್ಣೆನೂ ಕೆಡ್ತದೆ, ಎಣ್ಣೆ ಕಪ್ಪಾಗ್ತದೆ, ಇವತ್ತರ ಮೇಲೆಲ್ಲ ಕರಿ ಕರಿ ಕೂಡ್ತದೆ. ಅದಕ್ಕೆ ಆದಷ್ಟು ಎಣ್ಣೆ ಹೊಲಸಾಗ್ಲಾರ್ದಂಗೆ ಗಟ್ಟಿಯಾಗಿ ಒಂಚೂರು ಬೆಲ್ಲ ಹುದುಗು ಹೊರಗೆ ಬರಲಾರ್ದಂಗೆ ನಾವು ಒತ್ತಿ ಒತ್ತಿ ಮಾಡಬೇಕು. ಒತ್ತೋದಲ್ಲದೆ ಆ ಚಿರ್ಣದಿಂದ ಕೊರೆದು ಅದು ಗಟ್ಟಿ ಕೂಡಲಿಕ್ಕೆ ಸಾಧ್ಯ ಇರ್ತದೆ. ಚಿರ್ಣದಿಂದ ಕೊರೆಯೋದು ಯಾಕಂತಂದ್ರೆ ಅದು ಎರಡೂ ಸೇರಿಕೊಂಡು ಅಲ್ಲಿ ಕಟ್ಟಾದ್ರೆ ಅದು ಹೊರಗೆ ಬರಲಿಕ್ಕೆ ಇರಂಗಿಲ್ಲ, ಜಾಗ ಇರೋದಿಲ್ಲ ಅದಕ್ಕೆ. ನೋಡಿ ಎಷ್ಟು ಸಾರಿ ಒತ್ತಬೇಕು, ಒಂದು ಎರಡು ಮೂರು ಸಾರಿ ಆದರೂ ಹಿಂಗೆ ಒತ್ತಾ ಇರಬೇಕು. ನಾಳೆ ಅಷ್ಟಮಿ ಅದ, ಮತ್ತು ಹೂರ್ಣಕ್ಕೆ ಹಾಕಿರ್ತೀವಿ, ಗಿಲ್ಗಂಚಿ ಮಾಡ್ಲಿಕ್ಕೆ ಹುದುಗು ಮಾಡ್ಕೊಂಡಿರ್ತೀವಿ. ಅದ್ರ ಜೋಡಿ ಒಂದು ನಾಲ್ಕು ಗುಳ್ಳರ್ಗಿನೂ ಮಾಡಿ ನಾವು ಗೌರಿಗೆ ನೈವೇದ್ಯ ಮಾಡ್ಲಿಕ್ಕೆ ಬರ್ತದೆ. ಗುಳ್ಳರ್ಗಿ ಅಂತ ಬರೀ ಹಾಡಿನೊಳಗೆ ಕೇಳಿರ್ತೀವಿ, ನಾವು ಕೂಡ ಇದನ್ನು ಸರಳಾಗ್ಯದ ಇದನ್ನು ನೈವೇದ್ಯ ಮಾಡಿ ಮಾಡಲಿಕ್ಕೆ ನಮಗೂ ಒಂಥರ ಖುಷಿ ಅನ್ನಿಸ್ತದೆ. ಒಂದೇ ಸಲ ಇವೆಲ್ಲ ಹಾಕ್ಕೊಂಡು ಗಿಲ್ಗಂಚಿ ಇವೆಲ್ಲ ತಯಾರು ಮಾಡಿಕೊಂಡು ಕೊರೆದು ಇಟ್ಕೊಂಡು ಆಮೇಲೆ ನಾವು ಒಂದೇ ಸಲ ಎಣ್ಣೆ ಕಾಯ್ಲಿಕ್ಕೆ ಇಟ್ಟರೆ ಕರೀಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಮತ್ತು ಮಕ್ಕಳಿಗೆ ಬರೀ ಸಿಹಿನೇ ಮಾಡ್ತೀರಿ, ನಮಗೆ ಬರೀ ಬೇಸರ ಆಗ್ಯದ ಅಂತಂದ್ರೆ ನಾವು ಕ್ಯಾಬೇಜ್ ಪಲ್ಯ ಮಾಡಿರ್ತೀವಿ, ಆಲೂಗಡ್ಡೆ ಪಲ್ಯ ಮಾಡಿರ್ತೀವಿ, ಅವನ್ನು ಬೇಕಾದ್ರೆ ಮಕ್ಕಳಿಗೆ ಒಳಗಿಟ್ಟು ನಾವು ಮೋದಕನೇ ಮಾಡಿರಿ, ಗಿಲ್ಗಂಚಿಗತೆ ಮಾಡಿರಿ, ಇಲ್ಲ ಗುಳ್ಳೋರ್ಗಿಗತೆ ಮಾಡಿರಿ, ಮಕ್ಕಳಿಗೆ ಅವ್ನು ಮಾಡಿ ಕೊಟ್ಬಿಟ್ರೆ ಅವ್ರಿಗೆ ಅವ್ರ ಪ್ರೀತಿಯಿಂದ ಮಾಡ್ದಂಗೆ ಆಗ್ತದೆ. ಪಲ್ಯ ತಿನ್ನಂಗಿಲ್ಲ ಅಂದರೆ ಇದನ್ನ ಹಿಂಗೆ ಮಾಡಿ ಆ ಹುಡುಗರಿಗೆ ತಿನ್ನಿಸ್ಲಿಕ್ಕೆ ಬಂದಂಗೆ ಆಗ್ತದೆ.
ಅದಕ್ಕೆ ಈ ಟೈಪನ್ನು ನಾವು ಮಾಡಿಟ್ಕೊಂಡು ಮಕ್ಕಳಿಗೆ ಕರೆದೂ ಕೊಡ್ಲಿಕ್ಕೆ ಬರ್ತದೆ. ಹುಡುಗರು ಅಗದಿ ಖುಷಿಯಾಗಿ ತಿಂತಾರೆ. ಮತ್ತು ಲಡ್ಗಿ ಉಂಡೆ ಹೆಂಗೆ ಮಾಡೋದಂತ ಮೊದಲು ಹೇಳ್ಕೊಟ್ಟಿನಿ. ಅದನ್ನು ಗಣಪತಿ ಒಂದೇ ದಿವಸ ಕೂಡ್ಸೋರಿದ್ರೆ ಮೊದಲೇ ದಿವಸನೇ ಉಂಡೆ ಮಾಡಿರ್ತಾರೆ ಲಡ್ಗಿದು. ಗಣಪತಿಗೆ ನೈವೇದ್ಯ ಆಗಿರ್ತದೆ. ಆಮೇಲೆ ಮುಂದೆ ಗಣಪತಿಗೆ ಮತ್ತು ಗೌರಿಗೆ ನೈವೇದ್ಯ ಮಾಡುವಾಗ ಐದು ಥರ ಯಾವುದಾದ್ರೂ ನಾವು ಸ್ವೀಟು, ಕಡುಬು, ಗಿಲ್ಗಂಚಿ, ಗುಳ್ಳೋರ್ಗಿ, ಮೋದಕ ಮತ್ತು ಬೇಸನ್ ಉಂಡೆ, ಇನ್ನೂ ಬೇರೆ ಬೇರೆ ಏನು ಸಾಧ್ಯದನೋ ಅದೆಲ್ಲ ನಾವು ಮಾಡಿ ಗೌರಿಗೆ ಗಣೇಶನಿಗೆ ಕೂಡನೇ ನೈವೇದ್ಯ ತೋರಿಸ್ತೀವಿ. ಅದಕ್ಕೆ ಒಂದ್ರಾಗ ಒಂದು ಹೆಂಗೆ ಸರಳ ಮಾಡೋದಂತ ಇವತ್ತು ನಿಮಗೆ ತೋರಿಸ್ಲಿಕತ್ತೀನಿ. ಒಂದು ತಾಸ್ನಾಗ ಎತ್ತಡಿಗೆ ಆಗ್ತದ್ರಿ. ಒಂದು ತಾಸ್ನಾಗ ಇವೆಲ್ಲ ಕರಿಯೋದು ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಮತ್ತೆ ಮರುದಿವ್ಸ ಆಗಂಗಿಲ್ಲ. ಆದರೆ ಒಮ್ಮಿಲ್ಗೆನೆ ಭಾಳ ಮೂವತ್ತು ನಲ್ವತ್ತು ಗಟ್ಟಲೆ ಮಾಡ್ಲಿಕ್ಕೆ ಯಾರಿಗೂ ಆಗಂಗಿಲ್ಲ. ಮಡಿ ಒಳಗಂದ್ರೆ ಭಾಳ ಆಗ್ತದೆ. ಒಂದು ಐದು ನೈವೇದ್ಯ ಅಂದ್ರೆ ಹತ್ತತ್ತಾದರೂ ಆಗಬೇಕಾಗ್ತದೆ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ತೋರಿಸ್ಕೊಡ್ಲಿಕತ್ತೀನಿ ನೋಡಿರಿ. ಕಡುಬು ಕರಿತೀನಿ, ಆಮೇಲೆ ಇಲ್ಗಂಚಿ ಕರಿತೀನಿ, ಗುಳ್ಳೋರ್ಗಿ ಮಾಡ್ತೀನಿ. ಅದ್ರ ಜೋಡಿನ ಒಂದಿಷ್ಟು ಲಡ್ಗಿ ಹಂಗೆ ಹೊಸದು ಒಂದಿಷ್ಟು ಕರೆದು ಇಟ್ಕೊಂಡ್ರೆ ಆಯಿತು. ಏನು ಸಾಧ್ಯ ಆಗ್ತದೆ ಅಷ್ಟೇ ಮಾಡಿರಿ, ಭಾಳ ತ್ರಾಸು ಮಾಡ್ಕೊಂಡು ಮಾಡೋದು ಬೇಡ. ಯಾಕೆ ಹೊಸದಾಗಿ ಮಾಡೋರಿಗೆ ಭಾಳ ತ್ರಾಸ ಆಗ್ತದೆ. ನನ್ಗೆ ಅದೇ ಅನ್ನಿಸ್ತದೆ, ನಾವು ಮಾಡಿ ಮಾಡಿ ಅಭ್ಯಾಸ ಆಗಿರ್ತದೆ, ನಾವು ಅಗದೀ ಸರಳವಾಗಿ ಮಾಡಿಬಿಡ್ತೀವಿ. ಸ್ವಲ್ಪ ವರ್ಷ ಆದಮೇಲೆ ಅವರು ಕೂಡ ಬೇರೆ ಅವ್ರಿಗೆ ಹೇಳಲಿಕ್ಕೆ ಅವ್ರಿಗೆ ಸರಳದ ಸರಳದಂತ ಅವರಾಗೆ ಹೇಳ್ತಾರೆ. ಅದರ ಮೊದಲು ಸ್ವಲ್ಪ ಕಷ್ಟ ಆಗ್ತದೆ. ಕಷ್ಟ ಅಂತ ಗಾಬರಿ ಆಗೋದು ಬೇಡ, ಮಾಡ್ತಾ ಮಾಡ್ತಾ ಅದೇ ಬರ್ತದೆ. ಇವತ್ತಿಷ್ಟು ತೋರ್ಸೀನಿ ರೀ, ಯಾರಿಗಾರ ಉಪಯೋಗ ಆದ್ರೆ ಆಗ್ತದೆ. ಸರಳಾಗಿ ಮಾಡ್ಕೊಂಡು ಮಾಡಿರಿ, ಒಂದ್ರಾಗ ಒಂದು ಮಾಡ್ಕೊಳಿಕ್ಕೆ ಬರ್ತದೆ ರೀ. ಕರಿಯುವಾಗ ಸಾವಕಾಶ ಒಂದು ಜಾಲಿ ಸೌಟ್ನಿಂದ ಮ್ಯಾಲಿಗೂ ಎಣ್ಣೆ ಬರೋ ಹಂಗೆ ಮಾಡಬೇಕು. ಒಂದೇ ಸರಿ ಮೇಲೆ ಕೆಳಗೆ ಒಂದೇ ಸರಿ ಬೇಯಲಿಕ್ಕೆ ಚಲೋ ಆಗ್ತದೆ. ನೋಡಿರಿ ಗುಳ್ಳರ್ಗೆ ಎಷ್ಟು ಚಂದ ಕಾಣಿಸ್ತಾವೆ ನೋಡಲಿಕ್ಕೆ, ಎಲೆ ಒಳಗೆ ತುಂಬಿದಂಗೆ ಇರ್ತಾವೆ ಹಾಕಿದ್ರೂ. ಭಾಳ ಸರಳದ, ನೀವು ಮಾಡಿ ನೋಡ್ರಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.